ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಒಂದು ಸುಂದರವಾದ ಮತ್ತು ಪವಿತ್ರ ಜಾಗಕ್ಕೆ ಕರ್ಕೊಂಡು ಹೋಗ್ತಿದ್ದೀನಿ. ಅದು ನಮ್ಮ ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಲಕ್ಕಮ್ಮದಿನ್ನಿ ಎಂಬ ಗ್ರಾಮಕ್ಕೆ, ಶ್ರೀ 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 ಶಿವಮೂರ್ತಿ ಶಿವಯೋಗಿಗಳ ಮಠಕ್ಕೆ.
ದೆ ರೇ ರೇ ನಾ ರೇ ನಾ ಆ ರೇ ದೆ ನಾ ರೇ ನಾ
ಇದು ನಲವತ್ತೆಂಟನೇ ಜಾತ್ರಾ ಮಹೋತ್ಸವ. ಇದು ಸೀಗೆ ಹುಣ್ಣಿಮೆ ಹಿಂದಿನ ದಿನ ಜಾತ್ರಾ ಮಹೋತ್ಸವ ಮತ್ತು ಮಹಾಪ್ರಸಾದವಿರುತ್ತದೆ. ಇದು ಸುತ್ತಮುತ್ತಲಿನ ಜನರಿಗೆ ಇದೊಂದು ಭಕ್ತಿಯ ತಾಣ. ಮಾಡಗಿರಿ, ಗುಡದಿನ್ನಿ, ಹಿರೇಕೊಟ್ನೇಕಲ್, ಚಾಕ್ಬಾವಿ, ಜಂಬಲ್ದಿನ್ನಿ, ಬಾಗಲವಾಡ, ಸಿರವಾರ, ಹರಿವಿ, ನೀರಮಾನ್ವಿ, ಮಾನ್ವಿ, ಹಳ್ಳೆಹೊಸೂರು, ಕಡದಿನ್ನಿ, ಬಲ್ಟಿಗಿ ಸುಮಾರು ಊರುಗಳಿಂದ ಈ ಜಾತ್ರೆ ಪಾಲ್ಗೊಳ್ತಾರೆ.
ದೆ ನಾ ರೇ ನಾ ದೆ ರೇ ರೇ ನಾ ರೇ ನಾ ಆ ರೇ.
ಈ ಮಠದ ಬಗ್ಗೆ ಜನರ ಅಭಿಪ್ರಾಯ ಮತ್ತು ಈ ಮಠದ ಪವಾಡಗಳನ್ನು ಜನರಿಂದಲೇ ತಿಳ್ಕೊಳ್ಳೋಣ ಬನ್ನಿ.
ನಮಸ್ಕಾರ ಅಜ್ಜಿ, ಯಾವ ಊರು?
ನಮಸ್ಕಾರಪ್ಪ. ಲಕ್ಕಂದಿನ್ನೆಯ.
ಎಷ್ಟು ವರ್ಷದಿಂದ ನಡೆಯಕತ್ತ ಜಾತ್ರೆ?
ನಲ್ವತ್ತೆಂಟು ವರ್ಷ ಆಯ್ತು.
ನಲವತ್ತೆಂಟು ವರ್ಷ ಆಯ್ತಾ?
ಆತಗ ನಾನು ಇಲ್ಲೇ ಇದ್ನೆ, ಅಡಿಗೆ ಮಾಡ್ಕ್ಯಂತ, ಊಟ ಮಾಡ್ಕ್ಯಂತ, ಸೇವಾ ಮಾಡ್ಕ್ಯಂತ ಇಲ್ಲೇ ಇದ್ದೆ.
ಹ್ಮ್. ಹ್ಮ್.
ಹಗಲು ರಾತ್ರಿ ಇಲ್ಲೇ ಇದ್ದೆ.
ಹ್ಮ್ ಹ್ಮ್ ಎಷ್ಟು ವರ್ಷ ಆಯ್ತು ನೀವು ಬರಕ್ಕೆ ಇಲ್ಲಿ ದೇವಸ್ಥಾನಕ್ಕ?
ಈಗ ನಲ್ವತ್ತೆಂಟು ವರ್ಷ. ಇಲ್ಲ, ಯಾ ನಲ್ವತ್ತೆಂಟು ಪುಣ್ಯತಿಥಿ.
ಹ್ಮ್ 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 ಭಕ್ತರು ಯಾವ ಯಾವ ಊರಿಂದ ಬರ್ತಾರಮ್ಮ ಇಲ್ಲಿ?
ಗೌಡನಬಾಯಿ, ಮಾಡಗಿರಿ, ಹಳೆ ಹೊಸರು, ನೀರ್ಮಾನ್ವಿ, ಸಿರವಾರ, ಕಲ್ಲೂರು, ದದ್ದಲ, ಪನ್ನೂರು, ಕಂಬಳನೆತ್ತಿ, ಏನಪ್ಪ ಎಲ್ಲ ಜನ ಬರ್ತಾರೆ. ಅತ್ತ ಇದ್ದಾಗೂ ಬರ್ತದ, ಇವಾಗೂ ಬರ್ತದ.
ತಮ್ಮ ಹೆಸರು ಅಜ್ಜಿ?
ನನ್ನ ಹೆಸರು ಬಸಮ್ಮ.
ಬಸಮ್ಮ ಅಂತ ಅಂತಂದು.
ಬಸಮ್ಮ.
ನಿಮ್ದು ಯಾವ ಊರು?
ಇದೇ ಊರಪ್ಪ.
ಹೌದ್ರಿ.
ನಮಸ್ಕಾರ.
ನಿಮ್ಮ ಹೆಸರು?
ಸಾಬಣ್ಣ ಸಾಬಣ್ಣ ಪೂಜಾರಿ.
ಸಾಬಣ್ಣ ಪೂಜಾರಿ.
ಹಾಂ,
ಇಲ್ಲಿಗೆ ಎಷ್ಟು ವರ್ಷದಿಂದ ಬರಕತ್ತೀರಿ ನೀವು?
ಇದು ನಲವತ್ತೆಂಟನೇ ಪುಣ್ಯತಿಥಿ,
ನಲವತ್ತೆಂಟು
ನಲವತ್ತೆಂಟನೇ ಪುಣ್ಯತಿಥಿ.
ನಲವತ್ತೆಂಟನೇ ಪುಣ್ಯತಿಥಿ.
ಈಗ ನಿಮ್ ನಿಮ್ದು ಯಾವ ಊರು?
ನಮ್ದು ಇದೇ ಸಂತು ಲಕ್ಕಮ್ಮದಿನ್ನಿ, ಇದೇ ಊರು.
ಲಕ್ಕಂದಿನ್ನಿ. ಇದು ನಲವತ್ತೆಂಟನೇ ಪುಣ್ಯತಿಥಿ.
ಹಾಂ,
ಇಲ್ಲಿ ಕಾರ್ಯಕ್ರಮಗಳು ಏನೇನು ನಡ್ತಾವ್ರಿ ಅಂದ್ರೆ?
ಇಲ್ಲಿ ಕಾರ್ಯಕ್ರಮ ಏನಿಲ್ಲ, ಕಳಸ ಏರಿಸ್ತಾರೆ ರಾತ್ರಿ.
ಹಾಂ ರೀ, ಹಾಂ ರೀ, ಹಾಂ ರೀ.
ಹಾಂ, ಈಗ ಮುಂಜಾನೆ ತಾತನ ಜಾಂಡ, ಸಾಯಂಕಾಲ ಈಗ ಮೂರು ವರ್ಷದಿಂದ ಉಚ್ಚಯ, ಉಚ್ಚಯ ಮೂರು ವರ್ಷ ಉಚ್ಚಯ ನಡೆದವ ಜಾತ್ರೆ.
ಉಚ್ಚಯ ಮೂರು ವರ್ಷದಿಂದ. ಹಾಂ ಹಾಂ ಹಾಂ.
ಏನಪ್ಪ,
ಈಗ ಎಷ್ಟು?
ನಮಸ್ಕಾರ ಹಾಕೋರು, ಜ್ಯೋತಿಯವರು ಏನಪ್ಪ.
ಜ್ಯೋತಿ ದೇವ್ ನಮಸ್ಕಾರ
ಹ್ಮ್ ಯಾರ್ಯಾರು ಬೇಡಿಕೆಗಳು
ಬೇಡಿದ್ದು ಕೊಟ್ಟಾನ ಅವರಿಗೆ.
ಹಾಂ
ಹಾನಪ್ಪ, ಹಿಂಗೆ ಒಬ್ಬ ಸರ್ಕಲ್ ಸಾಬ್ ಇದ್ದ, ಆತಗೆ ಮಕ್ಕಳಾಗಿದ್ದಿಲ್ಲ.
ಹೌರಿ. ಹಾಂ,
ಇಲ್ಲಿ ಬಂದು ತಾತನಲ್ಲಿ ಎರಡು ಗಂಡು ಫಲ ಪಡೆದೋದ.
ಗಂಡು ಫಲ ಪಡೆದೋದ್ರು ಸರ್ಕಲ್ ಸಾಬ್.
ಹ್ಮ್, ಸರ್ಕಲ್ ಸಾಬ್ ಮೇಘಣ್ಣ ಮೇಘಣ್ಣ ಅಂತೇಳಿ
ಯಾವ ಊರವ್ರು? ಹಾಂ ಹಾಂ. ಅವ್ರು ಯಾವ ಊರವ್ರು?
ಅವ್ರು ಆ ಕಡೆ ಮೇಲ್ಗಡೆಯವರು.
ಮೇಲ್ಗಡೆ ಅಲ್ಲಿಂದ.
ಹ್ಮ್, ಆತ ಒಬ್ಬತ್ತ ಗುಂಟೂರ್ ಆತ, ಆತ ಒಬ್ಬತ್ತ ಅವ್ರು ಗಂಡು ಫಲ ಪಡ್ಕೊಂಡು ಹೋದ್ರು ಇಲ್ಲಿ ದುಡ್ಕೊಂಡು.
ಹಾಂ, ಗಂಡು ಫಲ ಪಡೆದು ಇಲ್ಲಿ ಸುತ್ತಮುತ್ತ ಹಳ್ಳಿಯವರೆಲ್ಲ ಬರ್ತಾರೆ.
ಹಾ, ಸುತ್ತ ಸುತ್ತ ಸುತ್ತಮುತ್ತ ಎಲ್ಲ ಬರ್ತಾರೆ.
ಎಲ್ಲ ಹೇಳ್ಯಾರಪ್ಪ.
ಪ್ರತಿ ವರ್ಷ ನಡೀತದ.
ಪ್ರತಿ ವರ್ಷ ನಡೀತದೆ, ಪ್ರತಿ ವರ್ಷ ಅಮಾಸೆ ಅಮಾಸೆ.
ಅಮಾಸೆ ಅಮಾಸೆಗೂ ಬರ್ತಾರೆ.
ಈಗ ಪೂಜೆ ಕಾರ್ಯಕ್ರಮ ಆದ್ಮೇಲೆ ಪ್ರಸಾದ ಹೆಂಗ?
ಆ ಪ್ರಸಾದ ನಾಳೆ ಸಾಯಂಕಾಲ ತನ ಇರ್ತದೆ, ನಾಳೆ ಸಾಯಂಕಾಲ ತನ.
ನಾಳೆ ಸಾಯಂಕಾಲ ತನಕ, ಹಿಂದಿನಿಂದ ನಾಳೆ ಸಾಯಂಕಾಲ ತನಕ ಪ್ರಸಾದ.
ಹಾ, ನಿನ್ನೆ ಸಂಜೆ ಹೊತ್ಲಿದ್ದ ಮೂರು ದಿವಸ, ಮೂರು ದಿವಸ ಸಾಯಂಕಾಲ ತನ, ಸಾಯ ಸಾಯಂಕಾಲವರೆಗೆ ಪ್ರಸಾದ.
ಮೂರು ದಿವಸ ಸಾಯಂಕಾಲವರೆಗೂ ಪ್ರಸಾದ.
ಅಮಾಸೆ ದಿನ
ಪ್ರತಿ ವರ್ಷ ಹೀಗೆ ಇರ್ತದ.
ಮಾದ್ಲಿ ಅನ್ನ ಸಾಂಬಾರು, ಮಾದ್ಲಿ ಅನ್ನ ಸಾಂಬಾರು.
ಮೊದ್ಲಿ ಅನ್ನ
ಹಾಂ
ಅಮಾಸೆ ದಿನ ಮತ್ತೆ ದಾಸೋಹ, ದಾಸೋಹ
ಅಮಾವಾಸ್ಯೆ ದಿನ ಮತ್ತೆ ದಾಸೋಹ.
ಹಾಂ, ದಾಸೋಹ ಅಮಾಸೆ ಅಮಾಸೆ, ಪ್ರತಿಯೊಂದು ಅಮಾಸೆ,
ಪ್ರತಿ ಪ್ರತಿ ಅಮಾವಾಸ್ಯೆ, ಪ್ರತಿ ಅಮಾವಾಸ್ಯೆನೂ ಜನ ಬರ್ತಾರೆ.
ಪ್ರತಿ ಅಮಾಸೆ ಜನ ಬರ್ತಾರ
ಪ್ರತಿ ಅಮಾಸೆ ದಾಸೋಹ.
ಹಾ
ಬರ್ತಾರ ಓದ್ತಾರ ಬರ್ತಾರ, ಇರೋರು ಇರ್ತಾರ.
ಹಾ,
ಹ್ಮ್ ಅವ್ರವ್ರ ಸೇವೆ ಅನ್ಕೊಂಡಂಗೆ ಮಾಡ್ತಾರ.
ಏನಪ್ಪ ಆನ
ನಿಮ್ಮ ಮನ್ಯಾಗ ಎಲ್ಲಾರು ಬರ್ತಾರ ಅಜ್ಜಿ? ನಿಮ್ಮ ಮನೆಯವರೆಲ್ಲ
ಎಲ್ಲಾರು ಮನೆ ಎಲ್ಲಾರು ಮಾಡೀವಿ ನಾವು.
ಮನೆ ಎಲ್ಲಾರು ಮಾಡಿ.
ಆತ್ಮನಿಗೆ ಸೇವಾ ಮನೆ ಎಲ್ಲಾರು ಮಾಡೀವಿ.
ಹಾ ಹ್ಞೂ ರೀ.
ಆತಂದು ಬೆಳ್ಳಿ ಮೂರ್ತಿ ಹೋಗಿತ್ರಿ, ಎರಡು ವರ್ಷ ಆಯ್ತು.
ಹಾ ಹಾ ದರ್ಶನ ಈಗ ಎರಡು ವರ್ಷದಿಂದ ಹೋಗೈತ್ರಿ.
ತರ್ಸ್ಯಂಡ ತರ್ಸ್ಯಂಡ ಎರಡು ವರ್ಷದಿಂದ ಹೋಗಿತ್ತು.
ಅಂದ್ರೆ ಏನಾಗೈತ್ರಿ?
ಇಲ್ಲ, ಒಂದ್ ವರ್ಷದ ಮ್ಯಾಗ ಗುರ್ತಾಯ್ತು.
ಭಿನ್ನ ಆಗಿತ್ತಾ ಏನ್ ಅಥವಾ ಕಳ್ಳತನ ಮಾಡಿದ್ರು?
ಎಲ್ಲ ಬಿನ ಕಳ್ತನ ಮಾಡಿದ್ರು ಕಳ್ರು ಕಳ್ಳರು.
ಹಾ ಬಾ ಬಾ.
ನಾವೇ ಅನ್ಕೊಂಡಿದ್ವಿ ಪಲ್ಲಕ್ಕಿಯಾಗ ಒಂದು ಕೆ ಜಿ ಮೂರ್ತಿ ಮಖ ಮಾಡಿಸಿದ್ವಿ.
ಹಾ
ಇವರು ಮಾಮ ಒಂದೂವರೆ ಕೆ ಜಿ ನಾಗರ ಎಡೆ ಮಾಡಿಸಿದ್ದ, ಲಿಂಗವಕ, ಈಶ್ವರ ಲಿಂಗವಕ.
ನಾಲ್ಕು ಹಾ ಹಾ
ಇವೆರಡು ಸೇರಿ ಅವ್ರು ಕಳ್ಳರು ಬಂದು ಬೇರೆ ಊರವ್ರು ಬಂದು ಊರಾಗ ವೈಮನಸ್ ಮಾಡಿ ಹೋದ್ರು ಅವರು ಎರಡು ವರ್ಷದಿಂದ.
ಈ ಎರಡು ವರ್ಷದಿಂದ ಹ್ಮ್
ಅವರಿಗೆ ಈಗ ತಾತ ಬಿಗು ಮಾಡಿ ತರ್ಸ ಸಿಕ್ಕರು ಸಿಕ್ಕರು ಎಲ್ಲಿ ಸಿಕ್ಕರು?
ಸಿಕ್ಕರು.
ಇದು ಯಾವುದಪ್ಪ, ಮಹಾರಾಷ್ಟ್ರ ಗುಜರಾತಾಗ ಸಿಕ್ಕರು.
ಪೂಜಾ ಹತ್ರ ಸಿಕ್ಕರು.
ಗುಜರಾತಾಗ
ಅಂದ್ರೆ ಅವ್ರು ಕಳ್ಳತನ ಮಾಡ್ಕೊಂಡವ್ರು ಮಹಾರಾಷ್ಟ್ರದಾಗ ಸಿಕ್ಕರು.
ಗುಜರಾತಾಗ ಸಿಕ್ಕರು. ಅಲ್ಲಿ ಕರೆಸಿ ಮಾರಕ್ ಹೋದಾಗ ನಮ್ಮ ಎಸ್ ಐಗೆ ಫೋನ್ ಮಾಡಿ ಅವಾಗ ಅಂತ
ಹಾ ಅಂದ್ರ ತಾತ ಏನೇ ತಪ್ಪು ಮಾಡಿದ್ರೆ ಬಿಡಲ್ಲ ತಾತ.
ಬಿಡಲ್ಲ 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 ಬಿಡಲ್ಲ.
ಮತ್ತೆ ಬೇರೆ ಕಾರ್ಯಕ್ರಮಗಳು ಏನಾದ್ರು ಅವ್ರು ಅನ್ಕೊಂಡಂದಿರ್ತಾರ.
ಬೇರೆ ಕಾರ್ಯಕ್ರಮ ಏನಿಲ್ಲ, ಅವ್ರವ್ರ ಇಷ್ಟ. ಯಾರು ಏನು ಮನ ಬೇಡಿಕೆ ಅಂತಾರ ಅವ್ರವ್ರ ಇಷ್ಟ, ಅವ್ರವ್ರ ಭಕ್ತಿ, ಅವ್ರವ್ರ ಭಕ್ತಿ ಮೆಚ್ಚ ಅಂತ ಏನು ಕೊಡ್ಬೇಕು ಅವ್ರಿಗೆ ಕೊಟ್ಟಣ ಏನಪ್ಪ.
ವರ್ಷ ಉಚ್ಚ ಏನೇ ಇರ್ತದ?
ಹಾಂ, ವರ್ಷ
ಮೂರು ಮೂರು
ಮೂರ್ ವರ್ಷ ಆತೆ.
ಮೂರು ವರ್ಷ ಆಯ್ತು.
ವರ್ಷ ಆತ ಅಜ್ಜಿ ಉಚ್ಚ.
ಇನ್ನಾಕ ಪ್ರತಿ ಜಾತ್ರೆ ಉತ್ಸವ.
ಹೇಳ್ರಿ.
ಪೊಲೀಸ್ಗೌಡರು ಐದು ಗುಂಟೆ ತಾತರ್ಲಕ್ಕ ಜೀವ ಜೀವಂತರ್ಲಕ್ಕ ಆತ ಕೊಟ್ಟಿದ್ರು.
ಜೀವಂತ ಇದಕ್ಕ ಐದು ಎಕರೆ ಹೊಲ ಕೊಟ್ಟಿದ್ರು.
ಐದು ಗುಂಟೆ ಐದು ಗುಂಟೆ.
ಐದು ಗುಂಟೆ ತಾತ.
ಆ ನಂತರ ಜಾಗ ಟೈಟ್ ಆದಂಗೆಲ್ಲ ಇವ್ರು ಅಜಾಮ್ರು ಅಡಪದವ್ರು ಅಂತಾರ, ಅವರು ಒಂದ್ ಎಕರೆ ಭೂಮಿ ಮೂವರು ಅಣ್ಣ ತಮ್ಮರು ಭೂದಾನ ಮಾಡಿದ್ರು ತಾತನ ಮಠಕ್ಕ.
ಹ್ಞೂ ರೀ. ಹೌದ್ರಿ, ತಾತನ ಮಠಕ್ಕ. ಹಾಂ
ಮತ್ತೆ ಇಡೀ ದೈವ ಕಲ್ತು ಪಟ್ಟಿ ಮಾಡಿ ನಮ್ಮ ಪೊಲೀಸ್ ಗೌಡ್ರದೇ ಒಂದ್ ಎಕರೆ ಹೊಲ ದೈವ ತಾತ ಕೊಂಡ್ಕೊಂಡ್ರು, ಖರೀದಿ ಮಾಡಿದ್ರು.
ಹಾಂ ಹಾಂ ಖರೀದಿ ಮಾಡಿದ್ರು ತಾತ.
ಇದೆಲ್ಲ ಓಡಾಡಕ್ ಜಾಗ ಬೇಕು ಜಾತ್ರೆಗೆ ಅಂತೇಳಿ.
ಹೌದು.
ಆಮೇಲೆ ಗೌರ್ಮೆಂಟ್ ಲ್ಯಾಂಡ್ ಇಲ್ಲಿಂದ ಜಾಗ ಒಂದು ಒತ್ತುವರಿ ಮಾಡಿದ್ವಿ ಎಲ್ಲ ಇಡೀ ದೈವ ಕಲ್ತು ಒಂದು ಒಂದ್ ಎಕರೆ ಭೂಮಿ ತುಂಬಿಕೊಂಡ್ವಿ, ಹಳ್ಳ ಉಣಿಸಿ ಆ ಗೌರ್ಮೆಂಟ್ ತುಂಬಿಕೊಂಡ್ವಿ.
ಹ್ಞೂ ಅಂದ್ರೆ ಇದೆಲ್ಲ ಗೌರ್ಮೆಂಟಿನ ಜಾಗ ತಾತನ ಮಠಕ್ಕೆ ತುಂಬ್ಕೊಂಡ್ರಿ. ಹಾಂ ಹಾಂ
ಇಷ್ಟು ಮಾತ್ರ ಆಯ್ತು ನೋಡಪ್ಪ.
ಪ್ರತಿ ವರ್ಷ ಹೀಗೆ ಇರ್ತದಲ್ಲ.
ಆ ಪ್ರತಿ ವರ್ಷ
ಹ್ಮ್ ಮತ್ತೆ ಬೇರೆ ಇನ್ನಲ್ಲಿ ಏನಾದ್ರು ಇತಿಹಾಸ?
ಇನ್ನು ಮತ್ತೆ ಇನ್ನು ಏನಿಲ್ಲ, ಮತ್ತೆ ಮುಂದೆ ಏನೇನು ನಡೆಸಿ ಅಂತ ನಾನು ಹೆಂಗಂತಪ್ಪ. ಈ ವರ್ಷ ಒಂದು ಕೋಟಿ ರೂಪಾಯಿ ಕಲ್ಯಾಣ ಮಂಟಪ ಮುಂದೆ ಆಗ್ಯದ, ಎಮ್ ಎಲ್ ಸಾಬ್ ಮಾಡ್ಯಾನ.
ಹ್ಮ್ ಹಾ ಹಾ ಎಲ್ಲಿ ಅಲ್ಲಿ ಬುನಾದಿ ಹಾಕಿದ್ರಲ್ಲ ಅದ?
ಹಾಂ ಹಾಂ ಈಗ ಪಿಲ್ಲರ್ ಐತಾರಲ್ಲ, ಹಾಂ ಹಾಂ ಕಲ್ಯಾಣ ಮಂಟಪ
ಹಾ, ಅದೇ ಕಲ್ಯಾಣ ಮಂಟಪ ಮಾಡ್ತಾರೆ ಮುಂದಿನ ವರ್ಷಕ್ಕೆಲ್ಲ ಆಗತ್ತೆ.
ಮುಂದಿನ ವರ್ಷಕ್ಕೆ ಆಗ್ತದೆ. ಆಯ್ತು ಆಯ್ತು.
ಹೌದಾ, thanks.
ನಮಸ್ತೆ ನಮಸ್ತೆ.
ನಿಮ್ಮ ಹೆಸರು?
ಅಮರಪ್ಪ ನಾಯಕರ್, ಭೋಗಾವತಿ.
ಯಾವ ಊರು? ಭೋಗಾವತಿ. ಇದು ಎಷ್ಟು ವರ್ಷದಿಂದ ನಡೀತೈತೆ ಅದು ಇಲ್ಲಿ ಜಾತ್ರೆ?
ಇದು ಇವರು ಅಲ್ಲಿ ಇಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತು ಇವರು ಮೊದಲು ಮೊದಲು ಬಂದು ಇಲ್ಲಿಗೆ.
ಮೊದಲು ಮೂವತ್ತು ವರ್ಷ. ಹೌದು,
ಆಮೇಲೆ ಇವ್ರು ಹೋದ್ಮೇಲೆ ನಲವತ್ತನೇ ವರ್ಷ, ನಲವತ್ತೇಳನೇ ವರ್ಷ ಇದು ಏಳನೇ ವರ್ಷ ಜಾತ್ರೆ.
ನಲವತ್ತೇಳು ವರ್ಷ ಜಾತ್ರೆ ಅದು.
ಅಂದ್ರೆ ಇವರು ಭೋಗಾವತಿ, ಗೌಂಡಬಾಯಿ, ಹಳ್ಳಿ ಹೊಸರು, ಮಾಡಗಿರಿ ಇವೆಲ್ಲ ಬರ್ತಿದ್ರು ಅವ್ರು.
ಹಾಂ ಹಾಂ ಸರ್.
ಒಂದು ದಿವಸ ಎರಡು ದಿವಸ ವಸ್ತಿ ಮಾಡಿ ಎಲ್ಲರನ್ನ ಭೇಟಿಯಾಗಿ ಶಿಷ್ಯರನ್ನ ಭೇಟಿಯಾಗಿ ಬರ್ತಿದ್ರು.
ಹಾಂ ಹಾಂ ಈ ಜಾತ್ರೆ ಹೆಂಗ್ ನಡೀತದೆ ಇಲ್ಲಿ ಜಾತ್ರೆ ಸಂಸ್ಕೃತಿ ಹೆಂಗ, ಕಾರ್ಯಕ್ರಮಗಳು?
ಏನಿಲ್ಲ ಏನಿಲ್ಲ ಕಾರ್ಯಕ್ರಮ. ಅವ್ರು ಏನು ಹೋಗ್ಯಾರ ಅವತ್ತು ಮಿತಿಗೆ ಜಾಂಡೇರ್ಸೋದಷ್ಟೇ.
ಹಾಂ ಜಾಂಡಿ ಏರ್ಸೋದು.
ಎಲ್ಲಾರು ತಿಳಿದಷ್ಟು ಬಿಟ್ಟು ಪಟ್ಟಿ ಮಾಡಂಗಿಲ್ಲ ಆ ಕಡೆ ಆ ಕಡೆ.
ಹಾಂ
ಏನನ್ನ ಒಂದು ಕಾರ್ಯಕ್ರಮ ಇದ್ರೆ ಎಲ್ಲರೂ ಕಳೆದು ಭೋಗಾವತಿ, ಮಾಡಗಿರಿ, ಗೌಂಡಬಾಯಿ, ಹಳ್ಳಿ ಹೊಸರು, ಲಕ್ಕಂದಿನ್ನಿ ಇವರೆಲ್ಲರೂ ಕಲ್ತು ಸಹಕಾರ ಮಾಡಿ ನಡೆಸಿದ್ರು.
ಹ್ಮ್ ಹಾಂ ನಡೆಸಿದ್ವಿ. ತಾತಂದ ಇತಿಹಾಸ ಏನಾದ್ರು?
ಅವ್ರದ್ದೇನಿಲ್ಲ, ಅವರು ಬಸ್ಸಾಪುರ ಬಸ್ಸಾಪುರದವರು.
ಹೊಸಾಪುರ. ಹ್ಮ್
ಅಲ್ಲಿ ಹುಟ್ಟಿ ಬಂದು ಹಳ್ಳಿ ಹೊಸರಾಗ ಇದ್ರು ಸ್ವಲ್ಪ ದಿವಸ.
ಹಾಂ
ಹಳ್ಳಿ ಹೊಸರಾಗ ಅವ್ರ ತಾಯಿ ಇದ್ಲು.
ಹೌದು.
ಹಳ್ಳಿ ಹೊಸರಾಗ ಮಧ್ಯಕ್ಕೆ ಹೋದ್ಲು.
ಹಾಂ
ಹೋದ ಮೇಲೆ ಬಂದು ಅವ್ರು ಕಲ್ಲೂರು ಅಡಿಯಪ್ಪ ಅಂತ ಹೋಗಿ ಆಶೀರ್ವಾದ ತಗೊಂಡ್ರು.
ಕಲ್ಲೂರು ಅಡಿಯಪ್ಪ.
ಅಡಿಯಪ್ಪ ತಾತ ಅವ್ರ ಆಶೀರ್ವಾದದಿಂದ ಇವ್ರು ಈ ಕಡೆ ಬಂದು ಲಕ್ಕಂದಿನ ಸೇರಿದ್ರು.
ಹಾಂ ಲಕ್ಕಮ್ಮ ಸೇರಿದ್ರು.
ಸೇರಿ ಸೇರಿದ ಬಗ್ಗೆ ಇವ್ರು ಪಾವಡ ಹಂಗ ಒಂದೊಂದು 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 ಮಾಡ್ಕೊಂತ ಬಂದ್ರು.
ಈಗ ಹಾಂ
ಯಾವುದೇ ಒಂದಿರಲಿ, ಏನೇ ಮಾಡಲಿ, ಅವ್ರು ಅಂದದ್ದು ಆತಿತ್ತು.
ಹಾಂ ರೀ. ಹೌದು.
ಅವ್ರ ಪಂಚಾಂಗ ಹೇಳೋರಲ್ಲ, ನೋಡೋರಲ್ಲ, ಬಾಯಿಲಿ ಏನು ಬರ್ತದೆ ಅದನ್ನ ಎರಡು ಮಾತು ಹೇಳೋರು.
ಹಾಂ
ಹೆಚ್ಚು ಹೊರಗೆ ಹೋಗೋರಲ್ಲ.
ಹೌದು.
ತಮ್ಮ ತಾಕ ಯಾರು ಬಂದಾರ ಅವ್ರನ್ನ ಸಂರಕ್ಷಣೆ ಮಾಡೋರು. ಹೊರಗೆ ನಿಂತ್ಕೊಂಡು ಹೇಳೋದು ಅದು ಬಡೋದು ಇದ್ದಿಲ್ಲ ಅವ್ರು.
ಹ್ಞೂ ಹ್ಞೂ
ಅಂತ ಜ್ಞಾನಿಗಳವರು.
ಹೌದು.
ಅಡಿಯಪ್ಪನ ಬಲಾಢ್ಯ ಅವ್ರ ಗುರುಗಳು ಕಲ್ಲೂರವರು.
ಹಾಂ ಹಾಂ ಕಲ್ಲೂರವರು ಬಂದಿರ
ಹ್ಞೂ ಈಗ ಬಂದಾರ ಅವರು ಅಲ್ಲಿ ಹೋದ್ಯಾರ ಅವರು ಶಿಷ್ಯ ಅವರು ಮಠದವ್ರು ಮಠದವ್ರು ಬಂದಾರ.
ಮಾಡಿದವ್ರು ಇದಾರಮ್ಮ.
ಶಿಷ್ಯರ ಪರಂಪರೆ ಅವ್ರು ಹಂಗ ಬಂದಾರ.
ಹಾಂ
ಅವ್ರದೇ ಇದು ಆಶೀರ್ವಾದ. ಕಲ್ಲೂರ ಮಠದಿಂದ ಇವರು ಬೆಳೆದವರು. ಇವರು ಬೆಳೆದ ಮೇಲೆ ಇತ್ತೀಚೆಗೆ ಎಲ್ಲಾರನ್ನ ಬಿಟ್ಟು ಇಲ್ಲಿ ಬಂದು ಒಂದು ಆಶ್ರಮ ಮಾಡ್ಕೊಂಡ್ರು. ಒಂದು ಸಣ್ಣ ಜೋಪಡಿ ಮಾಡಿದ್ರು ಇಲ್ಲಿ.
ಹ್ಞೂ ಹ್ಞೂ ಹೌದು.
ಮಾಡಿ ಲಕ್ಕಮ್ಮನವ್ರು ಸಹಕಾರ ಮಾಡಿ ಇಲ್ಲಿ ಸ್ವಲ್ಪ ಜಾಗ ಮಾಡಿ ಕೊಟ್ರು ಇರಕ್ಕ. ಆಮೇಲೆ ಇತ್ತೀಚೆಗೆ ಮತ್ತೆ ಇಲ್ಲಿ ನಾದ್ರ ಹನುಮಣ್ಣ ಅಂತ ಅಜಾಮ್ರವರು ಅವ್ರು ಜಾಗ ಕೊಟ್ಟಿದ್ದಕ್ಕೆ.
ಹಾಂ ಮೊದ್ಲಿಂತ ಇಷ್ಟೇ ತನ್ ಜಾಗ ತಾತ ಸ್ವಲ್ಪ ಐದು ಗುಂಟೆ ಹತ್ತು ಗುಂಟೆ.
ಇಲ್ಲ, ಒಂದು ಐದು ಗುಂಟೆ ಹತ್ತು ಗುಂಟೆ ಇತ್ತು, ಐದು ಹತ್ತು ಗುಂಟೆ ಇತ್ತು.
ಇವಾಗ ಎಷ್ಟಿದೆ ತಾತ ಜಾಗ?
ಇವಾಗ ಒಂದು ಎಕರೆ ಮೇಲೆ ಆಗತ್ತೆ, ಒಂದು ಎಕರೆ ಮೇಲೆ ಆಗತ್ತೆ.
ಒಂದ್ ಎಕರೆ ಮೇಲೆ ಆಗಿದೆ. ಹ್ಮ್ ಹ್ಮ್
ಎಲ್ಲರೂ ಸಹಕಾರ ಮಾಡಿ ಇವರೆಲ್ಲ ಫ್ರೀ ಕೊಟ್ಟವ್ರು ಜಾಗದ.
ಹಾಂ
ಬಜಾಮ್ರು ಏನು ಒಂದು ರೂಪಾಯಿ ತಗೊಂಡಿಲ್ಲ.
ಹಾಂ
ಈ ದಾರಿಯವ್ರಿಗೆ ಇವರಿಗೆ ಎಲ್ಲ ಕೊಟ್ಟು ಇಟ್ಟು ಇಟ್ಟು ಕೊಟ್ಟು ಸರಿ ಮಾಡಿದ್ವಿ.
ಹಾಂ ಹಾಂ ಈಗ ಅಲ್ಲಿ ಹಿಂದ್ಗಡೆ ಏನು ಪಿಲ್ಲರ್ ಹಾಕಿದ್ರಲ್ಲ ತಾತ, ಅಲ್ಲಿ ಏನ್ ಮಾಡ್ತಿದ್ರು?
ಹ್ಞೂ, ಅದು ಕಲ್ಯಾಣ ಮಂಟಪ ಮಾಡ್ಬೇಕಂತ, ಮಂಟಪ ಮಾಡಿಸ್ಬೇಕಂತ
ಕಲ್ಯಾಣ ಮಂಟಪ ಮಾಡ್ತಿದ್ರು. ಹ್ಮ್ ಹ್ಮ್ ಮುಂದಿನ ವರ್ಷ ಅನ್ನಷ್ಟು ಮುಗೀತದ ಕಲ್ಯಾಣ.
ಆಗ್ಬೇಕು. ಮತ್ತೆ ಅಧಿಕಾರಸ್ಥರ ಕೈಗಾಲಪ್ಪ, ನಮ್ಗೆ ಬಗ್ಗೆ ಏನದು ಹೇಳು.
ಹಾಂ ಹಾಂ ಗೌರ್ಮೆಂಟ್ ಕಡೆಯಿಂದ ಆಗ್ತದೆ.
ಗೌರ್ಮೆಂಟ್ ಕಡೆಯಿಂದ ಮಾಡ್ಸಿರ ಅದೊಂದು ಆಧಾರ ಆಗ್ಬೋದು. ಅವ್ರಿಗೆ ಏನು ಕೇಳಿದವ್ರಲ್ಲ ಅವರು, ಕಲ್ಯಾಣ ಮಂಟಪ ಮಾಡ್ರ ಅಂದವ್ರಲ್ಲ, ಒಂದು ಗೊತ್ತಿ ಮಾಡ್ರಮ್ಮವ್ರಲ್ಲ, ಏನು ಬೇಕಿದಲ್ಲ ಕೊಟ್ಟರೆ ಎರಡು ರೂಪಾಯಿ ಇಸ್ಕೊಂಡು ಊರಿಗೆ ಬರೋರು ಅವರು.
ಹಾಂ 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 ತಾತನವ್ರು.
ಹತ್ತು ರೂಪಾಯಿ ಕೊಟ್ಟರೆ ನಾನು ಏನು ಮಾಡಲಿ ಅಂತಿದ್ರು ಅವರು. ಅಂಥವ್ರು ಸಿಗಂಗಿಲ್ಲ ತಿರುಗಿ ಕಡೆ ಅವ್ರು.
ಹೌದು.
ಅವ್ರು ನಮ್ಗೆ ಭೇಟಿ ಭೋಗವತಿ ಬರ್ತಾರೆ ಅಲ್ಲಿ.
ಹಾಂ
ಭೋಗವತಿ ಒಂದು ದಿವಸ ಎರಡು ದಿವಸ ಇರ್ತಾರೆ ಅಲ್ಲಿ ಸಾವ್ಕಾರ ಮನೆಗೆ, ಅಮರಪ್ಪ ನಾಯಕರ ಮನೆಗೆ ಎರಡು ಮೂರು ದಿವಸ ಇರ್ತದ್ರು.
ತಾತನವರು ದುಡ್ಡಿಗೆ ಆಸೆ ಬಿದ್ದವರಲ್ಲ, ಇನ್ನೊಂದಕ್ಕೆ ಆಸೆ.
ಎಲ್ಲ ಅಲ್ಲ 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 ಏನು ಕೇಳಿ ನಡೀತದೆ.
ಅವ್ರು ಏನ್ ಹೇಳ್ತಾರೋ ಅದನ್ನ ಹಿಡಿದಿದ್ದು.
ದೊಡ್ಡ ಕೇಳಿದವ್ರಲ್ಲ ಅವ್ರು, ಏನಿಲ್ಲ, ಬಾಯಲ್ಲಿ ಏನು ಅಂತಾರ ಅದ ಸರಿ.
ಪಂಚಾಂಗ ಗಿಂಚಾಂಗ ಏನ್ ನೋಡ್ತಾನ. ಹಾ ಹಾ
ದುಡ್ಡು ಕೇಳಿದವ್ರಲ್ಲ ಅವ್ರು, ಯಾರನ್ನೂ ಕೇಳಿಲ್ಲ, ಇವತ್ತಿಗೂ ಕೇಳಿಲ್ಲ ಅವರು.
ಹೌದು.
ಇವತ್ತಿಗೂ ಯಾರು ಭೇಟಿ ಮಾಡಂಗಿಲ್ಲ, ಹಂಗ ಬಂದು ನಡೆದದ.
ಎಲ್ಲ ಭಕ್ತರಿಂದಾನೆ ಸ್ವಇಚ್ಛೆಯಿಂದಾನೇ ತಂದು ಕೊಡು.
ಎಲ್ಲರೂ ತಾವೇ ತಂದು ಕೊಡ್ಬೇಕು. ತಾವು ಇಷ್ಟ ಅಂತಂದು ಇವತ್ತಿಗೆ ತಂದು ಕಾಣಿಕೆ ಡಬ್ಬಾಗ ಹಾಕ್ತಾರ, ನಾಳೆ ಒಂದು ದಿವಸ ಕಾಣಿಕೆ ಡಬ್ಬ ಹೊಡಿತಾರ, ಅದ್ರ ಪ್ರಕಾರ ನಡೆದಾರಲ್ಲ.
ಹಾ ಹಾ ಪ್ರಸಾದ ಹೆಂಗೈತೆ ಅದು? ಇವತ್ತು ಒಂದೇ ದಿನ ಇರ್ತದೆ ಅಂತ
ಪ್ರಸಾದ ಒಂದು ನಾಳೆ ಅಮಾವಾಸ್ಯೆ, ಪ್ರತಿ ಅಮಾವಾಸ್ಯೆ ಮಾಡ್ತಾರೆ.
ಪ್ರತಿ ಅಮಾಸೆ ಇರ್ತದೆ. ಹಾ ಹಾ
ಪ್ರತಿ ಅಮಾವಾಸ್ಯೆ ಇಲ್ಲಿ ಒಂದು ಈ ವರ್ಷ ಒಂದು ಕಮಿಟಿ ಮಾಡ್ಕೊಂಡು ಎಲ್ಲರೂ ಇರಲಿ ಅಂತಂದು ಕಮಿಟಿ ಮಾಡ್ಕೊಂಡು ಮಾಡಕತ್ತಾರೆ.
ಹ್ಮ್ ಈ ವರ್ಷ ಕಮಿಟಿ ಮಾಡ್ಯಾರ.
ಈ ವರ್ಷ ಮಾಡ್ಯಾರ. ಇಷ್ಟು ದಿವಸ ಹಂಗ ನಡೀತೈತೆ, ಎಲ್ಲರೂ ಸಹಕಾರನೇ ನಡ್ದ.
ಹಾ ಹಾ ಹಾ
ಪ್ರಸಾದ ಕಂಟಿನ್ಯೂ ನಡೆದ, ಅಮಾವಾಸ್ಯೆ ಮುಗ್ಗಿಲ್ಲ. ಇವತ್ತೊಂದು ದೊಡ್ಡ ಪ್ರಸಾದ ಅದು.
ಇವತ್ತು ಜಾತ್ರೆ ಐತಲ್ಲ ತಾತ, ಮುಂಜಾನೆ ಕಾರ್ಯಕ್ರಮ ಏನಿರ್ತದ?
ಹಾಂ, ನಾಳೆ ಇವತ್ತು ಮುಂಜಾನೆ ಕಳಸ ಏರ್ಸೋದು, ರಾತ್ರಿ ಹನ್ನೆರಡು ಒಂದು ಗಂಟೆಗೆ ರಾತ್ರಿ ನಿನ್ನೆ ಕಳಸ ಏರಿಸ್ತಾರೆ.
ಅಲ್ಲ, ಇವತ್ತು ಮುಂಜಾನೆ ಏನೇನ್ ಆಯ್ತು ತಾತ? ಕಳಸ ಏರ್ಸೋದು. ಹ್ಞೂ
ಆಮೇಲೆ ಇವತ್ತು ರುದ್ರಾಭಿಷೇಕ ಮುಂಜಾನೆ ಮುಗಿಸ್ತಾರೆ.
ಹೌದು.
ಮುಗಿಸಿದ ಮೇಲೆ ಈಗ ಎಲ್ಲ ಕಳಸ ಏರಿಸಿ ಜಾಂಡ ಏರಿಸಿದ ಮೇಲೆ ಗಣಂಗಳ ಪ್ರಸಾದ.
ಹಾಂ ಜಾಂಡ ಏರ್ಸಿದ್ಮೇಲೆ ಗಣಂಗಳ ಪ್ರಸಾದ ಆದ್ಮೇಲೆ ಭಕ್ತಾದಿ ಪ್ರಸಾದ.
ಆಮೇಲೆ ಎಲ್ಲ ಸರ್ವ ಭಕ್ತರಿಗೆ ಎಲ್ಲರಿಗೂ ಪ್ರಸಾದ.
ಹ್ಞೂ ಉಚ್ಚಯ ಉಚ್ಚಯ ಐದಾರು ಗಂಟೆಗೆ ಸುಮಾರು ಉಚ್ಚಯ ಪ್ರತಿ ವರ್ಷ ಇರ್ತದೆ.
ಸಾಯಂಕಾಲ ಐದು ಆರು ಗಂಟೆಗೆ ಉತ್ಸವ ಉತ್ಸವ ಪ್ರತಿ ವರ್ಷ.
ಇದು ಉಚ್ಚಯ ಎಷ್ಟು ವರ್ಷ ಆಗ್ತದೆ ಮಾಡಕ್ಕೆ?
ಈಗ ನಾ ಇದು ಎರಡನೇ ವರ್ಷ ಉತ್ಸವ ಮಾಡಿದ್ದು.
ಎರಡನೇ ವರ್ಷ. ಮೊದಲು ಅಷ್ಟೇ ಜಾಂಡ ಏರ್ಸಿ ಪ್ರಸಾದ.
ಇದ್ದಿಲ್ಲ, ಜಾಂಡ ಏರಿಸಿ ಎರಡೇ ಮೂರು ವರ್ಷ ನೋಡಿ, ಮೂರನೇ ವರ್ಷ.
ಹ್ಞೂ ಹ್ಞೂ
ಮೊದ್ಲೇನಿಲ್ಲ, ಜಾಂಡ ಮಾಡೋದು, ಎಲ್ಲರೂ ಪ್ರಸಾದ ತಗೊಂಡು ರಾತ್ರಿ ಭಜನೆ ಬೆಳತಾನ, ನಿನ್ನೆ ಬೆಳತಾನ ಭಜನೆ ಎಲ್ಲ ಸುತ್ತಲವರು ಬರ್ತಾರ.
ಹ್ಞೂ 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 ಮತ್ತೆ ನಾಳೆಗೆ ಏನಾದರೂ ಕಾರ್ಯಕ್ರಮ ಇರ್ತದಂತ?
ಬರ್ತಾರೆ. ನಾವು ನಾಳೆ ಏನಿರಂಗಿಲ್ಲ, ನಾಳೆ ಇದು ಇರ್ತದೆ, ಮರಿ ಪ್ರಸಾದ ಇರ್ತದೆ.
ಏನು? ಹಾಂ ಬರುತ್ತೆ.
ಅದು ಕಾಣಿಕೆ ಡಬ್ಬೆ ಲೆಕ್ಕ ಮಾಡೋದು, ಅದು ಏನಿದ್ದದ್ದು ಲೆಕ್ಕ ಬ ಎಲ್ಲರೂ ನಾಲ್ಕು ಮಂದಿ ಸಮಕ್ಷಮ ಹೊಡಿತಾರ.
ಹ್ಞೂ ಎಲ್ಲ ಭಕ್ತರ ಮುಂದೆನೇ ಲೆಕ್ಕ ಮಾಡ್ತಾರೆ. ಹ್ಞೂ ಕಮಿಟಿ ಅವರು ಕಮಿಟಿ ಅವ್ರ ಮುಂದೆ.
ಕಮಿಟಿಯವ್ರ ಮುಂದೆ ಎಲ್ಲ ದೈವದ ಮುಂದೆ, ಕಮಿಟಿ ಅಂತ ಏನಿಲ್ಲ, ನೀನಿದ್ರು ನಿನ್ನನ್ನು ಕರಿತಾರ.
ಹಾಂ ಹಾಂ ಹಾಂ
ಎಲ್ಲರೂ ಕರೆದು ಲೆಕ್ಕ ಮಾಡಿ ಮುಂದಿನ ವಿಚಾರ ಮತ್ತೆ ಚಾಲು ಮಾಡಕ್ಕೆ ಮಾಡ್ಯಾರ ಅಷ್ಟೇ, ಮತ್ತೇನಿಲ್ಲ.
Thanks thanks. ನಮಸ್ಕಾರಮ್ಮ, ಹೆಸರಮ್ಮ?
ನಮಸ್ಕಾರ. ಪಾರ್ವತಿ.
ಪಾರ್ವತಿ. ಯಾವ ಊರಮ್ಮ?
ಮಾಡಿಗೇರಿ.
ಮಾಡಿಗೇರಿ. ಇಲ್ಲಿ ಎಷ್ಟು ವರ್ಷದಿಂದ ಬರಕೈತೆ?
ಹ್ಮ್ ಇಪ್ಪತ್ತು ವರ್ಷ ಆಯ್ತು ಬರ.
ಇಪ್ಪತ್ತು ವರ್ಷ ಇಲ್ಲಿಂದ ಬ- ಪ್ರತಿ ವರ್ಷ ಜಾತ್ರೆಗೆ ಬರ್ತಾರೆ?
ಪ್ರತಿ ವರ್ಷ ಬರ್ತೀವಿ. ನಮ್ಮ ಅತ್ತೆಯವ್ರು ಬರ್ತಿದ್ರು ಮೊದ್ಲು, ಈಗ ನಾವು ಬರ್ತಾ ಇದೀವಿ.
ಹಾ.
ಹಂಗೆ ಮುಂದೆ ನಡ್ಸ್ಕೊಂತ ಹೋಗ್ತಾ ಇದೀವಿ.
ನಮಸ್ಕಾರ.
ನಮಸ್ಕಾರ ರೀ.
ನಿಮ್ಮ ಹೆಸರು?
ವಿಜಯಲಕ್ಷ್ಮಿ.
ಯಾವ ಊರಿಂದ ಬಂದ್ರಿ?
ಮಾಡಿಗೆ.
ಎಷ್ಟು ವರ್ಷದಿಂದ ಬರಕತ್ತೀರಿ?
ನಾವು ಹತ್ತೊಂಬತ್ತು ವರ್ಷ ಆಯ್ತ್ರಿ ಬರ.
ಹತ್ತೊಂಬತ್ತು ವರ್ಷದಿಂದ ಬರಕತ್ತೀರಿ. ಎಷ್ಟು ವರ್ಷದಿಂದ ಬರಕತ್ತೀರಿ?
ನಾನು ಒಂದು ಹತ್ತು ತಿಂಗಳಾಯ್ತೇನು, ನನಗೆ ಗೊತ್ತಿದ್ದಿಲ್ಲ ಪ್ಲೇಸು.
ಹ್ಮ್.
ನನಗೆ ಬಹಳ ಇಷ್ಟ ಆಯ್ತೈತೆ.
ಹೌದು. ಅಮ್ಮ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಮಮತಾ.
ಮಮತಾ. ಯಾವ ಊರು?
ಮಾಡಿಗಿರಿ.
ಮಾಡಿಗಿರಿ. ಇಲ್ಲಿಗೆ ಎಷ್ಟು ವರ್ಷದಿಂದ ಬರಕತ್ತೀರಿ?
ನಾವು ಹದಿನೆಂಟು ವರ್ಷ.
ಹದಿನೆಂಟು ವರ್ಷದಿಂದ ಬರಕತ್ತೀರಿ. ಅವರು?
ನಮ್ಮ ಅಕ್ಕ.
ನಿಮ್ಮ ಅಕ್ಕ. ಆ ಕಡೆ ಇದ್ದವ್ರು?
ನಮ್ಮ ಚಿಕ್ಕಮ್ಮ.
ಚಿಕ್ಕಮ್ಮ. ಅವರು?
ಅವ್ರ ದೊಡ್ಡಕ್ಕ.
ದೊಡ್ಡ ಅಕ್ಕ. ಎಲ್ಲ ಒಂದೇ ಊರವರ?
ಹಾ ಹಾ ಅವರು ಬಾಗಲವಾಡದಾಗ ಇರ್ತಾರ, ನಾವೆಲ್ಲರೂ ಮಾಡಿಗಿರಿ.
ಮಾಡಿಗಿರಿ. ಇಲ್ಲಿ ಎಷ್ಟು ಇಪ್ಪತ್ತು ಹದಿನೆಂಟು ವರ್ಷದಿಂದ ಬರ್ತಿದ್ರಿ. ನಿಮ್ಗೆ ಹೆಂಗ ಅನ್ಸುತ್ತೆ ಇಲ್ಲಿ ಬಂದ್ರೆ ಅಮ್ಮ ತಾತನವ್ರ ಹತ್ರ?
ಶಾಂತಿ, ಮನಸ್ಸಿಗೆ ನೆಮ್ಮದಿ ಸಿಗುತ್ತಾ.
ಹ್ಮ್.
ನಮ್ಮ ಮುಂಚೆ ನಮ್ಮ ಮಾವರು ನಮ್ಮ ಅತ್ತೆಯವ್ರು ಎಲ್ಲಾರು ಬರ್ತಾ ಇದ್ರು. ನಮ್ಮ ಮನೆಯವರಿಗೆಲ್ಲ ಅವ್ರ ಹೆಸರು ಇಟ್ಟಾರ, ಶಿವಪ್ಪ ತಾತನ ಹೆಸರು. ಅವ್ರ ಆಶೀರ್ವಾದಲಿಂದ ನಾವೆಲ್ಲರೂ ಚೆನ್ನಾಗಿದ್ದೀವಿ.
ನಿಮ್ಮ ಮನೆಯವರಿಗೆಲ್ಲ ಅವ್ರ ತಾತನವ್ರ ಹೆಸರು ಇಟ್ಟಿದ್ದಾರೆ, ಎಲ್ಲ ಚೆನ್ನಾಗಿ ಆಗಿರೋದು.
ಎಲ್ಲ ಚೆನ್ನಾಗಿ. ಅವ್ರ ಲಿಂಗೈಕ್ಯ ಆದಾಗ ಅವ್ರು ಹುಟ್ಟ್ಯಾರ, ಅವಾಗಿಂದನೂ ಎಲ್ಲರೂ ಬರೋದು ಹೋಗೋದು ಎಲ್ಲ ಚೆನ್ನಾಗಿ.
ತಾತನವ್ರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಅಥವಾ ನಿಮಗೆ ಗೊತ್ತಿರೋ ಇತಿಹಾಸ?
ಶಕ್ತಿ ತಾ
ಶಕ್ತಿ.
ಅವ್ರ ಆಶೀರ್ವಾದಲಿಂದ ನಾವೆಲ್ಲರೂ ಚೆನ್ನಾಗಿದ್ದೀವಿ.
Thanks. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಗುಂಡಪ್ಪ ನನ್ನ ಹೆಸರು.
ಗುಂಡಪ್ಪ.
ಚ- ಗುಂಡ ಗುಂಡಪ್ಪ ಚಲವಾದಿ.
ಚಲವಾದಿ.
ಹೌದು.
ಯಾವ ಊರು?
ಮಾಡಗಿರಿ.
ಮಾಡಿಗೆರೆ.
ಮಾಡಗಿರಿ.
ಇಲ್ಲಿಗೆ ಎಷ್ಟು ವರ್ಷದಿಂದ ಬರಕತ್ತಿ?
ಈಗ ಇದ್ರಲಿಂದ ಮೂರು ಜಾತ್ರೆ ಅದು ನೋಡಪ್ಪ.
ಹ್ಞೂ ಹೇಳು.
ಮೂರು ಜಾತ್ರೆ ಅದು.
ಹ್ಞೂ.
ಬರಕಚ್ಚಿನಿ.
ನೀವು ಮೂರು ಜಾತ್ರೆಯಿಂದ ಬರಕತ್ತೀರಿ?
ಹೌದು.
ಇಲ್ಲಿ ಎಷ್ಟು ವರ್ಷದಿಂದ ನಡೀತಿದೆ ಜಾತ್ರೆ?
ಏ ನನ್ಗೆ ಗೊತ್ತಿಲ್ಲ ಶಿವ, ದೊಡ್ಡವ್ರಿಗೆ ಗೊತ್ತು. ನಾನು ಏನೋ ಅವರಾಗಿ ಕರ್ಕೊಂಬರ್ತಾರ ಯಪ್ಪ, ಅವರಿಂದ ಬರ್ತಾನೆ ಅಷ್ಟೇ.
ಹ್ಮ್. ನೀವು ಇಲ್ಲಿ ಏನ್ ಸೇವೆ ಮಾಡ್ತೀರಿ ತಾತ?
ನಾವು ನಾವೇ ಪಾಪ ಭಜನೆ ಅಷ್ಟೇ ಮಾಡ್ತೀವಿ ಶಿವ, ಇದ್ದದ್ದು ಹೇಳ್ತೀವಿ, ಭಜನೆ ಮಾಡ್ತೀವಿ ಏನ್ ಶಿವ, ಭಜನೆ ಮಾಡ್ಕೊಂಡು ಕೇಸಿ ಮುಂಜಾನೆ ಹೋಗ್ತೀವಪ್ಪ ಅಷ್ಟೇ. ನಮ್ಗೆ ಹೌದು.
ಭಜನೆ ಪ್ರತಿ ವರ್ಷ ಮಾಡ್ತೀರಿ ಈಗ ಮೂರು ವರ್ಷದಿಂದ?
ಹೌದು, ಮಾಡ್ತೀವಿ.
ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಶಿವಮೂರ್ತಿ.
ಶಿವಮೂರ್ತಿ. ಯಾವ ಊರು ತಾತ?
ನಮ್ಮದು ಭೋಗಾವತಿ.
ಭೋಗವತಿ. ಇಲ್ಲಿ ಎಷ್ಟು ವರ್ಷದಿಂದ ಬರ್ತಿದ್ರಿ ನೀವು?
ನಾವು ಸಣ್ಣವರಿದ್ದಲ್ಲಿದ್ದ ಬರ್ತೀವಿ.
ಸಣ್ಣವರಿದ್ದಂಗಿಂದ ಬರ್ತೀವಿ. ತಾತನವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ತಾತನವ್ರು ಅಂದ್ರೆ ನೋಡ್ರಿ, ಅವರು ಈ ಕಾವಿಗೆ ತಕ್ಕಂತ ನಡೀತಿದ್ರು ಅವರು.
ಹ್ಮ್.
ಯಾರಾದರೂ ಒಂದು ಎರಡು ರೂಪಾಯಿ ಐದು ರೂಪಾಯಿ ಆ ಕಾಲಕ್ಕೆ ಕೊಟ್ರು ಏ ಬೇಡ ಅಂತಿದ್ರು.
ಹ್ಮ್.
ಆಮೇಲೆ ಭಾಳ ಒತ್ತಾಯ ಮಾಡಿದ ಮೇಲೆ ಇಸ್ಕೊಂತಿದ್ರು. ಅವ್ರು ಯಾರಿಗೂ ಪಾದ ಕೊಡ್ತಿದ್ದಿಲ್ಲ, ಕೈ ಮಾತ್ರ ಕೊಡ್ತಿದ್ರು. ಈ ಕಾವಿ ಬಟ್ಟೆಗೆ ಏನಿರ್ತದ ಆ ರೀತಿ ಅವ್ರು ನಡ್ಕೊಂಡ್ರು.
ಹೌದು. ತಾತನವರು ಹೇಳಿದೆಲ್ಲ ಆಗಿದೆ ಅದು?
ಹಾಂ, ಆಗ್ಯಾವ್ರಿ, ಆಗ್ಯಾವ.
ಅವ್ರದ್ದು
ನಾವು ಸಣ್ಣವರಿದ್ವಿ, ನಾವು ಹುಟ್ಟಿದ್ದೆ ಅವ್ರ ಆಶೀರ್ವಾದದಿಂದ.
ಹ್ಮ್ ಹ್ಮ್
ಅದಕ್ಕೆ ಅವ್ರ ಹೆಸರಿಟ್ರು ನಮ್ಗೆ.
ಶಿವಪ್ಪ ಅಂತ.
ಶಿವಮೂರ್ತಿ.
ಹ್ಮ್, ಶಿವ. ನೀವು ಭೋಗವತಿಯಿಂದ ಪ್ರತಿ ವರ್ಷ ಬರ್ತೀರಿ?
ಬರ್ತಾ ನಾವು ಪರ್ ಪ್ರತಿ ವರ್ಷ ಬರ್ತೇವ್ರಿ. ಆಮೇಲೆ ಅವರು ನಮ್ಮಲ್ಲಿಗೆ ಬರ್ತಿದ್ರು ಅವಾಗ. ಎರಡು ದಿನ ಮೂರು ದಿನ ಅಲ್ಲಿ ಬಸವನ ಗುಡಿಯಲ್ಲಿ ಇರ್ತಿದ್ರು.
ಹ್ಮ್.
ಆ, ಅಲ್ಲಿ ಒಂದು ಎರಡು ದಿನ ಇರ್ತಿದ್ರು. ಎರಡು ದಿನ ಇದ್ಮೇಲೆ ಬಂದು ಮತ್ತೆ ಈ ಕಡೆ ಬರ್ತಿದ್ರು. ಆಮೇಲೆ ಅವರು ಒಂದೊತ್ತು ಊಟ ಮಾಡಿದ್ರು, ಒಬ್ಬರ ಮನೆಗೆ ಹೋಗ್ತಿದ್ರು. ಅಲ್ಲೇ ಸ್ನಾನ ಜಳಕ ಪೂಜೆ ಮಾಡ್ಕೊಂತಿದ್ರು, ಊಟ ಮಾಡ್ತಿದ್ರು. ಮತ್ತೆ ಎರಡು ದಿನ ಇದ್ದು ಮತ್ತೆ ಲಕ್ಕಂದಿನಿಗೆ ಬಂದ್ರು.
ಲಕ್ಕಮ್ಮ.
ಅಂದರೆ ಅವರು ಈ ಕಾವಿಗೆ ನಡ್ ತಕ್ಕಂಥ ನಡತೆ ಇತ್ತು ಅವರಲ್ಲಿ.
ಹೌದು.
ವೈರಾಗ್ಯ ಅವರು ಗ ಕಲ್ಲೂರು ಅಡಿವೆಪ್ಪ ತಾತನ ಶಿಷ್ಯ ಮಕ್ಕಳು ಅಂತ ಕೇಳಿವಿ ನಾವು.
ಕಲ್ಲೂರು ಅಡಿಯಪ್ಪ ತಾತ
ಅಡಿವೆಪ್ಪ ತಾತನ ಶಿಷ್ಯ.
ಅಲ್ಲ, ತಾತನವ್ರ ಇಲ್ಲಿ ನಡೆದ ಪವಾಡ ಏನಾದ್ರು ನಿಮಗೆ ಗೊತ್ತು? ಇತಿಹಾಸ ತಾತನ?
ಸಾಕಷ್ಟು ಇದಾವ್ರಿ, ನಾವು ಸಣ್ಣರಿದ್ವಿ ಆಗ ಸಾಕಷ್ಟು ಆಗ್ಯಾವ.
ಹ್ಮ್ ಹ್ಮ್ ಅಲ್ಲ, ನಿಮಗೆ ತಿಳಿದಿದ್ದು ಯಾವ್ದಾದ್ರು?
ಅವರು ಅವ್ರು ಏನು ಹೇಳಿದ್ದು ಆಗ್ಯದ್ರಿ, ಅವ್ರು ಏನು ಹೇಳಿದ್ದು ಆಗ್ಯದ.
ಹಾಗೆ. Thanks, ಧನ್ಯವಾದ.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಜನರು ಈ ಮಠದ ಬಗ್ಗೆ ಏನು ಹೇಳಿದ್ರಂತ. ಇನ್ನೊಂದು ದುಃಖದ ಸಂಗತಿ ಏನಂದರೆ, ಇಲ್ಲಿಗೆ ಬರಬೇಕಂದ್ರೆ ಯಾವುದೇ ಸಾರಿಗೆ ವ್ಯವಸ್ಥೆ ಇರಲ್ಲ. ಸೊ ಮಾನಿ ಟು ಸಿರವಾರ ಬಸ್ಸಿಗೆ ಬಂದು ಅಲ್ಲಿ ಕ್ರಾಸಿಗೆ ಇಳಿದು ಆ ಕ್ರಾಸಿಂದ ಕಾಲ್ದಾರಿಯಿಂದ ನಡ್ಕೊಂಡು ಬರಬೇಕು ಎರಡು ಕಿಲೋಮೀಟ್ರು. ಸೊ ಬನ್ನಿ, ಇವಾಗ ಜಾತ್ರೆ ಹೇಗೆ ನಡೆಯುತ್ತೆ ಅಂತ ನೋಡಿ ಬರೋಣ.
ದೇ ರೇ ರೇ ನಾ ರೇ ನಾ ಆ ರೇ ದೇ ನಾ ರೇ ನಾ ರೇ ನಾ ರೇ ನಾ ದೇ ರೇ ರೇ ನಾ ಆ ಆ ರೇ ನಾ ರೇ ಆ ಆ ಆ ಆ ಆ ಆ ರೇ ನಾ ದೇ ರೇ ದೇ ನಾ ಆ ರೇ ರೇ ನಾ ದೇ ರೇ ರೇ ನಾ ರೇ ನಾ ಆ ರೇ ದೇ ನಾ ರೇ ನಾ ರೇ ನಾ ರೇ ನಾ ದೇ ರೇ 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 ನಾ ಆ ಆ ರೇ ನಾ ರೇ ಆ ಆ ಆ ಆ ಆ ಆ ರೇ ನಾ ದೇ ರೇ ರೇ ನಾ ಆ ರೇ ರೇ ನಾ ದೇ ರೇ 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 ನಾ ರೇ ನಾ ಆ ರೇ ದೇ ನಾ ರೇ ನಾ ರೇ ನಾ ರೇ ನಾ ದೇ ರೇ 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 ನಾ ಆ ಆ ರೇ ನಾ ರೇ ಆ ಆ ಆ ಆ ಆ ಆ ರೇ ನಾ ದೇ.